Hi friends, good morning. ನಾನಿವಾಗ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಮಾರ್ನಿಂಗ್ 5:45 ಆಗಿದೆ ನೋಡಿ. ರೋಡಲ್ಲಿ ಎಷ್ಟು ಕತ್ಲಿದೆ ಅಂತ ಹೇಳ್ಬಿಟ್ಟು. ಕೆಲವು ಕಡೆ ಲೈಟ್ ಇರೋದ್ರಿಂದ ಕತ್ಲಂತ ಅನಿಸಲ್ಲ, ಕೆಲವು ಕಡೆ ಗೊತ್ತಾಗುತ್ತೆ ನೋಡಿ ಕತ್ಲು. ನಾನು ಅನ್ಕೊತೀನಿ ನಾನೇ ಬೇಗ ಎದ್ದಿದ್ದೀನೇನೋ ಅಂತ, ಬಟ್ ನನಗಿನ್ನ ಬೇಗ ಎದ್ದಿದ್ದವ್ರು ಎಷ್ಟು ಜನ ಇದ್ದಾರೆ ರೋಡಲ್ಲಿ. ನಾಯಿನ ಕರ್ಕೊಂಬರ್ತಾರೆ, ವಾಕಿಂಗ್ ಹೋಗ್ತಾರೆ, ಬಟ್ ಫೋನ್ ಹಿಡ್ಕೊಂಡು ರೋಡಲ್ಲಂತ ನಡ್ಕೊಂಡು ಹೋಗೋಕ್ಕಾಗೋದೇ ಇಲ್ಲ. ಯಾಕಂದರೆ ಯಪ್ಪ, ಈ ಕಳ್ಳರು ಯಾರು, ಕರೆಕ್ಟಾಗಿ ಇರೋರು ಯಾರು ಅಂತ ಕಂಡು ಹಿಡಿಯೋಕ್ಕೆ ಆಗಲ್ಲ. ಗಾಡೀಲಿ ಬರ್ತಾನೆ ಫೋನ್ ಎತ್ಕೊಂಡು ಕಿತ್ಕೊಂಡು ಹೋಗ್ಬಿಡ್ತಾರೆ. ಅದು ಬೇರೆ ನಾವು ಒಬ್ಬರೇ ಇರ್ತೀವಿ, ಎಷ್ಟು ಕಷ್ಟ ಆಗುತ್ತೆ. ಅಯ್ಯೋ, ನನ್ನ ಬಸ್ಸು ಬರ್ತಾಯಿದೆ, ಮಿಸ್ ಮಾಡ್ಕೊಂತೀವಿ. ಇವತ್ತು ಬಸ್ ಮಿಸ್ ನೋಡಿ, ಹೋಗ್ತಾ ಇದೆ, ಕಾಣಿಸ್ತೈತಾ? ಇನ್ನೇನು ರೋಡ್ ಕ್ರಾಸ್ ಮಾಡೋಗ್ಬೇಕು, ಬಟ್ ಬಸ್ ಮಿಸ್. ಇದು ಆಲ್ರೆಡಿ ಮೂರನೇ ಬಸ್ ಸ್ಟಾಪು ಮೆಜೆಸ್ಟಿಕ್. ಅಲ್ಲೆಲ್ಲ ಸಿಕ್ಕಾಪಟ್ಟೆ ಟೈಮ್ ಆಗೋಗ್ಬಿಟ್ರೆ ಏನು ಗೊತ್ತಾ, ವೀಡಿಯೋ ಮಾಡೋದ್ರಲ್ಲಿ ಹೋಗೋದೇ ಇಲ್ಲ. ನೋಡಿ ಆ ಹುಡುಗಿ ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ ನಾನು ವೀಡಿಯೋ ಮಾಡೋದು. ಅದಕ್ಕೆ ರೋಡಲ್ಲಿ ಯಾರಿಗೂ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನೇ ಹಿಂದೆಗಡೆಗೆ ಹೋಗಿ ನಿಂತ್ಕೊಂಡೆ. ಕೆಲವ್ರಿಗೆಲ್ಲ ಇಷ್ಟ ಇರಲ್ಲ, ನಾವು ಹಿಂಸೆ ಮಾಡೋಕೆ ಹೋಗ್ಬಾರ್ದು ಅವ್ರಿಗೆಲ್ಲ. ನೋಡಿ, ನಾನೇ ಹೋಗ್ಬಿಟ್ಟು ಅವ್ರ ಹಿಂದೆ ನಿಂತ್ಕೊಂಡು ವೀಡಿಯೋ ಮಾಡ್ಕೊತಿದ್ದೆ. ಮತ್ತೆ ಏನಪ್ಪ ಅವ್ರೇನು ಅನ್ಕೊತಾರೆ, ಏನು ಈ ಹುಡುಗಿ ವೀಡಿಯೋ ಮಾಡ್ತಾಯಿದ್ದಾಳೆ ಅಂತ ಅನ್ಕೊತಾರೆ ನೋಡಿ. ಆ ಕಡೆ ತಿರುಗಿ ನಿಂತ್ಕೊಂಡ್ಬಿಟ್ಲು. ಇನ್ನೇನು ಬಸ್ ಬರ್ತಾಯಿದೆ ನಂದು, ಬಸ್ ಹತ್ತಿ ಮಾಡ್ತೀನಿ. ಬಸ್ ಹತ್ತಿದೆ, ಇನ್ನೊಂದು 5 ಮಿನಿಟ್ಸಲ್ಲಿ ಆಫೀಸ್ ರೀಚ್. ಇಲ್ಲೂ ಅಷ್ಟೇ ಡ್ರೈವರ್ಸ್ ಕೂಡ ನಾವು ಏನಪ್ಪ ಈ ಹುಡುಗಿ ವೀಡಿಯೋ ಮಾಡ್ತಾಳೆ ಅಂತಲೇ ನೋಡ್ತಾ ಇರ್ತಾರೆ. ಎಷ್ಟು ಮುಜುಗರ ಆಗುತ್ತಲ್ವಾ ವೀಡಿಯೋ ಮಾಡೋಕ್ಕೆ. ಆಫೀಸ್ ರೀಚು, ಮತ್ತೆ ಮಾಡ್ತೀನಿ. ಇದೇ ನಮ್ಮ ಗೇಟ್. ಗೇಟ್ ಒಳಗಡೆ ಅಂತೂ ಯಾವುದೇ ಕಾರಣಕ್ಕೂ ವೀಡಿಯೋ ಮಾಡೋಕ್ಕಾಗೋದೇ ಇಲ್ಲ ಒಳಗಡೆಗೆ. ಸಂದರ್ಭ ಬರಲಿ, ಆವಾಗ ಮಾಡ್ತೀನೇನೋ. ನೋಡಿ, ಆಫೀಸ್ ರೀಚ್ ಆಗಿದ ತಕ್ಷಣ ನಾನು ಡ್ರಿಂಕ್ ಕುಡಿದ್ಬಿಡ್ತೀನಿ. ಅದಾದಮೇಲೆ ಮೇಲ್ಗಡೆ ಗ್ರೌಂಡ್ಸ್ ಹೋದ್ನಾ, ನೋಡಿದ್ರೆ ಫುಲ್ಲು ಡೆಕೋರೇಟ್ ಮಾಡಿ ರೆಡಿ ಮಾಡಿಬಿಟ್ಟಿದ್ದಾರೆ. ಏನು ಸ್ಟಾಲ್ಸ್ ಹಾಕಿದ್ದಾರೆ, ಸಾರಿ, ಬಳೆಗಳು, ಸರ, ಓಲೆ, ರಿಂಗು, ಬುಕ್ಸು, ಆಮೇಲೆ ಏನದು ಡ್ರೆಸ್ಸು, ಶೋ ಪೀಸ್, ಇದೆಲ್ಲ ಶೋಗಿಡೋದು. ಆಮೇಲೆ ಏನದು ಕೆಲವು ಸಿಲ್ವರ್ ಐಟಮ್ಮು, ಆಮೇಲೆ ಕೇಕು, ವೆರೈಟಿ ಆಫ್ ಪಿಕ್ಕಲ್ಸ್ ಇತ್ತು. ಸಖತ್ತಾಗಿ ಚೆನ್ನಾಗಿತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತು. ಆಮೇಲೆ ಇಲ್ಲಿ ಒಂದು ಅಂಗಡೀಲಿ ಹೋಗಿ ಕೇಳಿ, ಏನು ಸರ್ ಇದು ಅಂತ ಕೇಳಿದ್ವಿ ಅಷ್ಟೇ, ಬಾತ್ರೂಮ್ ಮ್ಯಾಟ್ ಇದು ಅಂದರು. ಅಮ್ಮೋ, ಹತ್ರ ಹೋದರೆ ಏನಪ್ಪ ರೇಟ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಬಂದುಬಿಟ್ವಿ ಅಲ್ಲಿಂದ ವೀಡಿಯೋ ಮಾಡ್ಕೊಂಡು. ಒಳಗೆ ವೀಡಿಯೋ, ಆಫೀಸ್ ಒಳಗಡೆ ವೀಡಿಯೋ ಅಂತೂ ಮಾಡೋಂಗೇ ಇಲ್ಲ, ಅದಕ್ಕೋಸ್ಕರ. ಆಮೇಲೆ ವೀಡಿಯೋ ನೋಡಿ ಕ್ಲಾಸ್ ತೊಗೊಳ್ಳೋ ಬದಲು ನಾವೇ ಲೈಟ್ ಲೈಟಾಗಿ ಒಂದೊಂದು ಕ್ಲಿಪ್ ಹಾಕಿದರೆ ಏನೂ ಅನಿಸಲ್ಲ. ಬಟ್ ಏನಾದರೂ ನೋಡಿಬಿಟ್ರೆ ಆಮೇಲೆ ಮತ್ತೆ ನಾವು ಬೈಸ್ಕೋಬೇಕಾಗತ್ತೆ. ಅದಕ್ಕೆ ಸಂಜೆ ಹೋಗ್ತಾ ಮತ್ತೆ ಮಾಡ್ತೀನಿ. ಬಾಯ್.
ಹಾಂ, ಸಂಜೆ ಮತ್ತೆ ಮನೆ. ನನ್ನ ಜರ್ನಿಲಿ ಏನು ಗೊತ್ತಾ, ನನ್ನ ಈ ಲೈಫ್ ಸ್ಟೋರಿಲಿ ಏನು ಗೊತ್ತಾ, ಬರೀ ಜರ್ನಿನೇ ತುಂಬ ಇರುತ್ತೆ. ನೀವು ಕೂಡ ನನ್ನ ಜೊತೆ ಟ್ರಾವೆಲ್ ಮಾಡಬೇಕಾಗತ್ತೆ. ಮನೆಗೋಗಿ ಇದು ಬರೀ ಜರ್ನಿಲೇ ಅರ್ಧ ಮುಗ್ದೋಗ್ಬಿಡುತ್ತೆ. ನಿದ್ದೆ ಮಾಡಿಬಿಡ್ತೀನಿ ಗೊತ್ತಾ, ನನ್ನ ಲೊಕೇಶನ್ ಬರೋಷ್ಟರಲ್ಲಿ ನಿದ್ದೆನೇ ಮಾಡಿಬಿಟ್ಟಿರ್ತೀನಿ ಅರ್ಧ. ಮನೆಗೆ ಬಂದ ತಕ್ಷಣ ನಿದ್ದೆ ಮಾಡೋಣ ಅಂತ ಅನ್ಕೊತಾ ಇರ್ತೀನಿ, ಅಲ್ಲೇ ಎಚ್ಚರ ಆಗಿಬಿಡುತ್ತಲ್ವ ಸ್ಟಾಪ್ ಬಂದ ತಕ್ಷಣ, ಇಳಿದ ತಕ್ಷಣ ಮತ್ತೆ ನಿದ್ದೆನೇ ಬರೋಲ್ಲ ಮನೆಗೆ ಬಂದ ತಕ್ಷಣ. ಏನು ಮಾಡೋಕ್ಕಾಗಲ್ಲ. ಒಂದೊಂದು ಸರಿ ಏನು ಗೊತ್ತಾ, ನಿದ್ದೆ ಮಾಡ್ತಾ ನೆಕ್ಸ್ಟ್ ಸ್ಟಾಪ್ಗೆ ಹೋಗಿ ಇಳ್ದು ರಿಟರ್ನ್ ಬಂದಿದ್ದೀನಿ, ಆ ಥರ ಆಗುತ್ತೆ. ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದಿರ್ತೀವಲ್ವ, ಸಖತ್ ನಿದ್ದೆ ಬರ್ತಾ ಇರುತ್ತೆ. ನನಗಾಗಿ ನಿಮಗೆ ಕೂಡ ಹಂಗೆ ಆಗಿದ್ದೇನೆ ಅಂತ ತಿಳಿಸಿ ನನಗೆ ಕೂಡ. ಏನು ಮಾಡೋಕ್ಕಾಗಲ್ಲ, ಮನೆಗೆ ಹೋಗಿ ಮಾಡ್ತೀನಿ ಮತ್ತೆ ಇವಾಗ, ಓಕೆನಾ? ಮೊನ್ನೆ ನಾನಿವಾಗ ನಮ್ಮ ಆಫೀಸಲ್ಲಿ ಸ್ಟಾಲ್ಸ್ ಹಾಕಿದ್ರಲ್ವ, ಅಲ್ಲಿ ಏನು ತೊಗೊಂಡೆ ಅಂದರೆ ಎರಡು ಸಿಲ್ವರ್ ಉಂಗುರಗಳು ತೊಗೊಂಡೆ. ನನಗೊಂದು, ನನ್ನ ಮಗಳಿಗೊಂದು ಎರಡು ಉಂಗುರ ತೊಗೊಂಡೆ. ಇದು 92.5 ಪ್ಯೂರ್ ಸಿಲ್ವರ್ ಅಂತೆ. ಅದೇನು ಕತೆ, ಯಾವ ಸಿಲ್ವರು ಯಾವುದೋ ಚೆನ್ನಾಗಿರುತ್ತೆ ಅಂತ ತೊಗೊಂಡೆ. ಅದಾದಮೇಲೆ ಒಂದು ಸಿಂಪಲಾಗಿರೋ ಒಂದು ಓಲೆ ತೊಗೊಂಡೆ, ಸ್ಟೋನ್ದು, ತುಂಬ ಚೆನ್ನಾಗಿತ್ತು. ಅದೊಂದು ತೊಗೊಂಡೆ. ಕಾಣಿಸ್ತೈತೆ ಸರಿಯಾಗಿ, ಬೆಳಕು ಕಾಣಿಸ್ತಾ ಇಲ್ಲ ಅನಿಸುತ್ತಲ್ವ ಸ್ಟೋನ್ಸು. ಇದೊಂದು ತೊಗೊಂಡೆ. ಟೋಟಲ್ ಇವು ಮೂರು ಸೇರಿ 1500 ರುಪೀಸು. ಒನ್ ಪೇರ್ 500, ಒಂದು ಉಂಗುರ 500, ಒಂದು ಓಲೆ 500, ಇನ್ನೊಂದು ಉಂಗುರ, ಒಂದೊಂದಕ್ಕೆ 500, ಟೋಟಲ್ 1500 ಆಯಿತು. ಆಮೇಲೆ ಒಂದು ಅಲ್ಲೇ ಫುಡ್ ಹಾಕಿದ್ರಲ್ವ, ಅದರಲ್ಲಿ ನನಗೆ ಹಲ್ವ ತುಂಬ ಇಷ್ಟ, ಹಲ್ವ ತೊಗೊಂಡೆ. ಡ್ರೈ ಫ್ರೂಟ್ಸ್ ಹಲ್ವ ಚೆನ್ನಾಗಿತ್ತು. ಅದು ಒಂದು 100, ಕಾಲು ಕಿಲೋ 300 400 ಅಂತೆ. ಬೇಡಪ್ಪ, ನಂಗೆ 100 ರುಪೀಸೇ ಸಾಕು ಅಂತೇಳಿ 100 ರುಪೀಸ್ ತೊಗೊಂಡು. ಮನೆಯಲ್ಲೂ ಯಾರೂ ತಿನ್ನಲ್ಲ, ನಾನು ಒಬ್ಬಳೇ ತಿನ್ನಬೇಕು. ಮಕ್ಕಳಂತೂ ಇದ್ದಿದ್ದು ಟಚ್ ಕೂಡ ಮಾಡಲ್ಲ ಅವರು, ನಾನೇ ಫೋರ್ಸ್ ಮಾಡಿ ಕೊಡ್ತಾ ಇರ್ತೀನಿ. ಇನ್ನು ನಾನೊಬ್ಬಳೇ ಅಲ್ವಾ ಯಾಕೆ ಅಂತ ಅವರು ತಿನ್ನಲ್ಲ, ಅದಕ್ಕೆ 100 ರುಪೀಸ್ ತೊಗೊಂಬಂದೆ. ಆಮೇಲೆ ಬೆಟ್ಟದ ನೆಲ್ಲಿಕಾಯಿ, ಅದು ಇದರಲ್ಲಿ ಹಾಕಿ ಸ್ವೀಟಲ್ಲಿ ಹಾಕಿ ಡಿಪ್ಪಾಗಿ ನೆನೆ ಇಟ್ಟಿರ್ತಾರೆ, ಅದಂತೂ ಸಖತ್ತಾಗಿತ್ತು. ನನಗಂತೂ ಈ ಥರದ ಫುಡ್ಡೆಲ್ಲ ತುಂಬ ಇಷ್ಟ. ನೆಲ್ಲಿಕಾಯಿ, ಮಾವಿನಕಾಯಿ ಅದೆಲ್ಲ. ಅದು ರಾ ನೆಲ್ಲಿಕಾಯಿನ ಒಂದಂತೂ ತಿನ್ನೋಕ್ಕೆ ಆಗಲ್ಲ. ಹೋಗ್ತಾ ಜರ್ನಿ ಬರ್ತಾ ಜರ್ನೀಲಿ ತಿಂತಿದ್ದೆ ಒಂದು ನೆಲ್ಲಿಕಾಯಿ. ಈ ಥರ ಅಂತೂ ಈ ಥರ ಚೆನ್ನಾಗಿರೋ. ಇನ್ನೊಂದು ಡ್ರೈ ಫ್ರೂಟ್ಸ್ ಪಿಕ್ಕಲ್ ಅಂತ, ಅದೇನು ಸ್ವಲ್ಪ ಅದಷ್ಟೇ. ಅದಾದಮೇಲೆ ಬನ್ನಿ ಇವಾಗ ನೈಟ್ಗೆ ಏನು ಮಾಡೋಣ ಅಂದರೆ ಚಟ್ನಿ ದೋಸೆ ಮಾಡೋಣ. ಯಾಕಂದರೆ ಮಾರ್ನಿಂಗ್ ನಾವು ಇರಲ್ಲ ಅಲ್ವಾ, ಈ ಇಲ್ಲದೆ ಇರೋದಕ್ಕೆ ನೋಡಿ, ಸಿಂಪಲಾಗಿ ಚಟ್ನಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತಾಯಿದ್ದೀನಿ. ನೋಡ್ಕೊಳ್ಳೋರು ಸಿಂಪಲಾಗಿ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ. ಒಂದು ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಟಪ ಟಪ ಅಂತ ಎಲ್ಲನೂ ಹಾಕಿ ಫ್ರೈ ಮಾಡ್ಕೊಂಬಿಡಿ. ಹಸಿ ಸ್ಮೆಲ್ ಹೋಗೋವರೆಗೂ ಎಲ್ಲನೂ ಹುರ್ಕೊಂಡ್ರೆ ಅದು ನೀಟಾಗಿ ಹಸಿ ಸ್ಮೆಲ್ ಹೋಗ್ಬೇಕಿಲ್ಲ ಅಂದರೆ ಚಟ್ನಿ ಚೆನ್ನಾಗಾಗಲ್ಲ. ಹಾಗೆ ಎಲ್ಲನೂ ಕಟ್ ಮಾಡಿಬಿಟ್ಟು ಹಾಕ್ಬಿಟ್ರೆ ಅದು ಟೇಸ್ಟ್ ಬರೋಲ್ಲ ಚಟ್ನಿದು. ಸ್ವಲ್ಪ ಹುರಿಬೇಕು. ಹುರಿಬೇಕಾದ್ರೆ ಒಂದು ಸ್ವಲ್ಪ ಆಯಿಲ್ ಬೇಕಂದರೆ ಸೇರಿಸ್ಬೋದು, ಇಲ್ಲಾಂದರೆ ಇಲ್ಲ. ಯಾಕಂದರೆ ಆಯಿಲ್ ಹಾಕ್ಬಿಟ್ರೆ ಸರಿಯಾಗಿ ಅದು ಏನದು ಉರಿಯಲ್ಲ, ಅಂದರೆ ಸರಿಯಾಗಿ ಬೇಯಲ್ಲ. ಆ ಒಂದು ಇದರಿಂದ ಹಂಗೆ ಹುರಿದ್ರೆ ಚೆನ್ನಾಗಿ ಇರುತ್ತೆ. ನೀವು ಆಯಿಲು ಕೂಡ ಜಾಸ್ತಿ ಹಾಕ್ಬಾರ್ದು, ಒಂದೆರಡು ಡ್ರಾಪ್ ಅಷ್ಟೇ ಹಾಕಬೇಕು. ಜಾಸ್ತಿ ಹಾಕ್ಬಿಟ್ರೆ ಅದು ಚೆನ್ನಾಗಿರಲ್ಲ, ಟೇಸ್ಟೇ ಹೋಗ್ಬಿಡುತ್ತೆ. ಅದಾದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು, ಒಂದು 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 ಒಂದೇ ಒಂದು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಅದನ್ನು ಹಾಕಿ ಅದನ್ನು ಸ್ವಲ್ಪ ಹುರಿಬೇಕು. ಅದ್ರ ಜೊತೆಗೇ ಹುರಿದು ಅದಾದಮೇಲೆ ಇನ್ನು ಹುರಿಯೋದೇನಾದರೂ ನಾವು ಹುರಿಯೋದ್ರಲ್ಲೇ ಚಟ್ನಿ ಟೇಸ್ಟಾಗಿದೆನಾ ಇಲ್ವಾ ಅಂತ ಗೊತ್ತಾಗೋದು. ನೀಟಾಗಿ ಹುರ್ಕೋಬೇಕು. ಅರ್ಧಂಬರ್ಧ ಹುರಿದ್ರು ಅದು ಚಟ್ನಿ. ಎಕ್ಸ್ಪೀರಿಯೆನ್ಸ್ ಇರೋರು ಹೇಳ್ತಾರಪ್ಪ, ನಾವು ಅಷ್ಟೊಂದು ಕುಕ್ಕಿಂಗಲ್ಲಿ ಎಕ್ಸ್ಪರ್ಟ್ ಅಲ್ಲ. ಇವಾಗೆಲ್ಲ ಸೇರಿ ಜಾರ್ಗೆ ಹಾಕಿ ಝರ್ರ್ ಅಂತ ಒಂದು ರೌಂಡು ನೋಡಿ, ಝರ್ ಝರ ಅಂತ ಆಗೋಯ್ತು. ಅದು ಮುಗಿಸಿ ಅದಕ್ಕೆ ಸ್ವಲ್ಪ ಲೈಟಾಗಿ ಒಗ್ಗರಣೆ ಹಾಕಿದರೆ ಚೆನ್ನಾಗಿರುತ್ತಲ್ವ ಟೇಸ್ಟು. ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ, ಆಮೇಲೆ ಒಂದು ಸ್ವಲ್ಪ ಕಡಲೆಬೇಳೆ, ಆಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಎರಡೂ ಸ್ವಲ್ಪ ಸ್ವಲ್ಪ ಹಾಕೋದು. ಅದಾದಮೇಲೆ ಸ್ವಲ್ಪ ಒಣ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು. ಆ ಘಮ ಸ್ಮೆಲ್ ಬರಬೇಕಲ್ವ, ಅದಕ್ಕೆ ಇಷ್ಟಾಕಿ ಟಕ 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 ಅಂತ ಚಟಪಟ ಚಟಪಟ ಅನಿಸಿ ಚಟ್ನಿಗೆ ಒಗ್ಗರಣೆ ಕೊಟ್ಟರೆ, ಅದು ಉಪ್ಪನ್ನು ಮಿಕ್ಸಿಗೆ ಹಾಕಬೇಕಾದ್ರೇ ಉಪ್ಪು ಸೇರಿಸ್ಕೊಂಬಿಡ್ಬೇಕು. ಸೆಂಟ್ರಲ್ಲಂತೂ ಉಪ್ಪು ಹಾಕ್ಬಾರ್ದು, ಟೇಸ್ಟೇ ಇರಲ್ಲ. ಅದು ಬಿಸಿ ಫ್ರೈ ಮಾಡಿರ್ತೀವಿ ನೋಡು, ಆವಾಗಲೇ ಉಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಿಕ್ಸಿಗೆ ಹಾಕ್ಬೇಕಾದ್ರೇ ಉಪ್ಪು ಹಾಕಬೇಕು. ಸೆಂಟ್ರಲ್ಲಿ ಯಾವುದೇ ಕಾರಣಕ್ಕೂ ಉಪ್ಪು ಸೇರಿಸ್ಬಾರ್ದು. ಉಪ್ಪೇ ನಾನು ಸೆಂಟ್ರಲ್ಲಿ ಸೇರಿಸಿ ಅದರ ಟೇಸ್ಟೇ ಬೇರೆ ಆಗೋಗ್ಬಿಡುತ್ತೆ. ಇದೀಗ ಚೆನ್ನಾಗಿ ಹುರ್ಕೊಂಡು ಅದಾದಮೇಲೆ ಅದಕ್ಕೆ ಒಗ್ಗರಣೆ ಹಾಕ್ಬಿಟ್ರೆ ಬೊಂಬಟಾಗಿರೋ ಚಟ್ನಿ ರೆಡಿ. ನೋಡಿ, ಈಗ ದೋಸೆ ರೆಡಿ ಮಾಡೋಣ. ದೋಸೆ ಒಂದು ಚಿಕ್ಕ ದೋಸೆ ಯಾಕೆ ಹಾಕಿದ್ದೀನಿ ಅಂದರೆ ತವಾನ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಅದೇ ದೋಸೆದು ಹಿಟ್ಟಿಂದ ತವ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡ್ರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಟಿಪ್, ನಂದು ಇದರಿಂದ ನನಗೆ ಹಂಗಿದೆ, ಬೇರೆಯವರೆಲ್ಲ ಹೆಂಗೆ ಮಾಡ್ತಾರೋ ಅಂತ ಗೊತ್ತಿಲ್ಲ. ನಾನು ದೋಸೆನ ಹಾಕ್ಬಿಟ್ಟು ಅದನ್ನು ಫುಲ್ಲು ಕ್ಲೀನಾಗಿ ಅದೇ ದೋಸೆಯಲ್ಲೇ ಉಜ್ಜಿಬಿಟ್ಟು ನೋಡಿ, ಗರಿ ಗರಿಯಾಗಿರೋ ದೋಸೆ ಹಾಕಿದೆ. ಹಿಂಗಿದೆ ದೋಸೆ.
ಸೂಪರಾಗಿದೆ ದೋಸೆ. ದೋಸೆ ಚಟ್ನಿ ತಿಂದ್ಬಿಟ್ಟು ನೋಡಿ, ದೋಸೆ ಚಟ್ನಿ ತಿಂದ್ಬಿಟ್ಟು ಮಲ್ಗೋದು. ಎಲ್ಲ ನನ್ನ ವೀಡಿಯೋನ ಇಷ್ಟೊತ್ತವರೆಗೂ ನೋಡಿರೋ ಎಲ್ಲರಿಗೂ thank you so much.